Haliyal ಶುಭೋದಯ ವಾರ್ತೆಗೆ ಸ್ವಾಗತ. Dr Babu Jagjivan Ram Jayanti Haliyal taluk ಆಡಳಿತ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯವರ ಸಂಯುಕ್ತ ಆಶ್ರಯದಲ್ಲಿ ಹಳಿಯಾಳ ಆಡಳಿತ ಸೌಧದ ಕಾರ್ಯಾಲಯದಲ್ಲಿ ಹಸಿರು ಕ್ರಾಂತಿಯ ಹರಿಕಾರರು, ಸ್ವಾತಂತ್ರ್ಯ ಹೋರಾಟಗಾರರು, ಶೋಷಿತರ ಧ್ವನಿಯಾಗಿದ್ದ ಡಾಕ್ಟರ್ ಬಾಬು ಜಗಜ್ಜೀವನ್ ರಾಮ್ ಅವರ ಜಯಂತಿಯನ್ನು ಇಂದು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಮೌನೇಶ್ ಬಾರಿಕರ್ ಅವರು ಡಾಕ್ಟರ್ ಬಾಬು ಜಗಜ್ಜೀವನ್ ರಾಮ್ ಅವರ ಕುರಿತು ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ RH Bhagwan, taluk panchayat ಅಧಿಕಾರಿ ಪರಶುರಾಮ್ ಗಸ್ತೆ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಅಶೋಕ್ ಪವಾರ್, ಉಪ ತಹಶೀಲ್ದಾರ್ GK Ratnakar, Manjunath Gajakosh, Lakshman Gajakosh, Barmoji Manvaddar, Pishanna Metri, Pavitra Metri, Darshan Naik, Vijay Pujari, Jagadish Juttal ಉಪಸ್ಥಿತರಿದ್ದರು.
ಅಂದ್ರೆ ಅವರ ಶಕ್ತಿ ಹೇಗಿತ್ತು ಅಂತ ಹೇಳಿ. ತದನಂತರ 1940ರಲ್ಲಿ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ, 1942 ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಚಳವಳಿ ಸಂದರ್ಭದಲ್ಲಿ ಅವರು ಬಂಧನಕ್ಕೊಳಗಾಗಿ, ಚಳವಳಿಯಲ್ಲಿ ಭಾಗಿಯಾಗಿದ್ದಕ್ಕೆ ಅವರನ್ನು ಬಂಧಿಸ್ತಾರೆ ಬ್ರಿಟಿಷ್. ತದನಂತರ 1946ರಲ್ಲಿ ಈ ದೇಶದಲ್ಲಿ ಒಂದು ಮಧ್ಯಂತರ ಸರ್ಕಾರ ಅಂತ ಬರುತ್ತೆ. ಏನು ಬ್ರಿಟಿಷರು ನಮಗೆ ಸ್ವತಂತ್ರ ಕೊಟ್ಟಿರಲಿಲ್ಲ. ಸೆಪ್ಟೆಂಬರ್ 2ನೇ ತಾರೀಕು 1946ರಿಂದ 1947 ಆಗಸ್ಟ್ 15ರವರೆಗೂ ಒಂದು ಮಿಡ್ ಟರ್ಮ್ ಗೌರ್ಮೆಂಟ್ ಅಂತ ಬರುತ್ತೆ. ಸೊ ಆ ಗೌರ್ಮೆಂಟ್ ಅಲ್ಲಿ ನೆಹರು ಸರ್ಕಾರದಲ್ಲಿ ಅತ್ಯಂತ ಕಿರಿಯ ಕ್ಯಾಬಿನೆಟ್ ಸಚಿವರಾಗಿರ್ತಾರೆ. ಸೊ ತದನಂತರದಲ್ಲಿ ಸಂವಿಧಾನ ರಚನಾ ಸಮಿತಿಯಲ್ಲಿ ಸದಸ್ಯರಾಗಿ ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದಿಸ್ತಾರೆ. ಅದಾದ ಮೇಲೆ 1947ರಲ್ಲಿ ಈ ದೇಶದಲ್ಲಿ ಸ್ವತಂತ್ರ ಬಂದ ಮೇಲೆ ಅವರು ಕಾರ್ಮಿಕರ ನಾಯಕರು, ಮೊದಲಿಂದಲೂ ಕಾರ್ಮಿಕರ ಹೋರಾಟವನ್ನು ಮಾಡಿಕೊಂಡಂತ ಬಂದಂತ ವ್ಯಕ್ತಿ. 1947ರಲ್ಲಿ ಈ ದೇಶದಲ್ಲಿ ಮೊದಲ ಕಾರ್ಮಿಕ ಸಚಿವರಾಗ್ತಾರೆ.